ಈ ವಿಷಯ ಗೊತ್ತಿತ್ತಾ ಯಾರಿಗಾನ?
ಹ್ಞೂ, ಹೌದು ಕಣೋ, ಬರೀನೇ ಹೊಡಿತೈತೆ ಕಣೋ.
ಆಯುಧ ಪೂಜೆಗೆ ನಾನ್ ವೆಜ್ ಮಾಡ್ತಾರಂತೆ.
ಕರೆಕ್ಟ್ ದೇವ್ರ ಪೂಜೆ ಮಾಡಿದೆ ಅಂತ ಲೆಕ್ಕ.
ಹೌದು, ನಾರೆಲ್ಲ ಕ್ಲೀನಾಗಿ ಕಿತ್ತಿ ಮಾಡಿ.
ನಮ್ಮ ಅಣ್ಣಂಗೆ ನೇಚರ್ ಕರೀತಿದೆ ಅಂತೆ, ಅದಕ್ಕೆ ಪಾಪ urgent urgent.
Sadanahalli Dasara.
Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ರ ಮನೆಯಲ್ಲೂ ನಮ್ಮ ಮನೆಯಲ್ಲೂ ಆಯುಧ ಪೂಜೆ. ಸೊ ಫಸ್ಟಾಗಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ನಾವೆಲ್ಲರೂ ಎಲ್ಲರೂ ಅಲ್ಲ, ನಾವು ಎಲ್ಲರೂ ಸೇರಿಕೊಂಡು ಇವಾಗ ನಮ್ಮ ಮನೇಲಿ ಗಾಡಿ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಅಣ್ಣ ನೋಡಿ, ಅಣ್ಣ ಅಣ್ಣ
ಇರ, ಮಾಡೋ ಕೆಲಸ ಮಾಡು.
ದುರಾಂಕಾರ ಗೈಸ್, ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರೆ ದುರಾಂಕಾರ. ಕೆಲಸ ಮಾಡ್ತಾನೆ ಬಿಟ್ಟು ಜಾಸ್ತಿ ಶೋ ಕೊಟ್ಟು ಶೋ ತೊಗೊತಾವನೆ. ನಮ್ಮಮ್ಮ ಇನ್ನೂ ರೆಡಿನೇ ಆಗಿಲ್ಲ, ತೋರಿಸ್ಬಾರ್ದಂತೆ.
ತೋರ್ಸ್ಬೇಡ ಹಂಗೆಲ್ಲ.
What is this? I don't know, I understand, I don't know what to do. But ನಾನು ಮಾತ್ರ ರೆಡಿ ಆಗಿದ್ದೀನಿ ಗೈಸ್, ಫುಲ್ಲು ಟಿಪ್ ಟಾಪ್ ಆಗಿ. ಇವಾಗ ಫುಲ್ ಗಾಡಿ ಪೂಜೆ ಎಲ್ಲ ಮಾಡಿ ನೋಡಿ, ಇವಾಗ ಇದೆಲ್ಲ ಕಟ್ಕೊಂಡು ನಮ್ಮ ಹತ್ರ ಇರೋದು ನಮ್ಮ ನಾಲ್ಕು ಜನಕ್ಕೆ ಸಿಂಪಲ್ಲಾಗಿ ಮೂರು ಗಾಡಿ ಇದೆ, ಅಷ್ಟರಲ್ಲೇ ಖುಷಿಯಾಗಿದ್ದೀವಿ ನಾವು. ನಮ್ಮಣ್ಣ ಒಂದು ಆಯ್ ಹೇಳಿಲ್ಲ, ನಮಸ್ಕಾರ ಅಂದಿಲ್ಲ. ಅಣ್ಣ
ಓ ಇರೋ, ಮಾಡೋ ಕೆಲಸ ಫಸ್ಟ್ ಮಾಡೋಣ, ಆಮೇಲೆಲ್ಲ ಮಾಡ್ಬೋದು.
ಏನೋ ನಾಲ್ಕು ನಾಲ್ಕು ಅಲ್ಲ ಎರಡು, ಇದು ಮೂರನೇದು. ಮೂರನೇ ಬಾಲ್ಕ ಬಾಳಕಂಬ ಕಟ್ಬಿಟ್ಟು ಅಣ್ಣ ಫುಲ್ಲು ಸ್ವಲ್ಪ ತಲೆ ಎತ್ತು. ಏ ಏನಾಕಂದಲೇ ಏನ ಗೈಸ್, ಸರಿ ಡಿಸ್ಟರ್ಬ್ ಮಾಡೋದು ಬೇಡ, ನಾವು ಪೂಜೆಯಲ್ಲಿ ಇನ್ವಾಲ್ವ್ ಆಗೋಣ, ಕೆಲಸದಲ್ಲಿ ಇನ್ವಾಲ್ವ್ ಆಗೋಣ, ಬನ್ನಿ ಗೈಸ್. ನೋಡಿ ಇವಾಗ ಇಲ್ಲೆಲ್ಲ ಬಳೆ ಕಂಬ ನೆಟ್ಟಿದ್ದೀನಿ. ಇದೇ ಕನಸಿನ ಮನೆ, ನಮ್ಮ ಅಪ್ಪನ ಕನಸಿನ ಮನೆ. ನೋಡಿ ಹೆಂಗೆ ಬಾಳೆಕಂಬ ಕಟ್ಟಿದ್ದೀನಿ. ಬಾಳೆಕಂಬ ಹಾರ ಎಲ್ಲ ಹಾಕಿ ಇವಾಗ ಒಳಗೆ ಹೋಗಿ ಗಾಡಿಗಳಿಗೆ ಹಾರ ಹಾಕ್ಬಿಟ್ಟ. ಅಷ್ಟು ಬೇಗ ಹೂವು ಹಾಕಿಲ್ಲ.
ಅದು ಆಗ ಹಿಂಗಾಕೋದು.
ಹೆಂಗೆ
ಫಸ್ಟ್ ಎಲ್ಲ ಅರ್ಶಿನ ಕುಂಕುಮ.
ಹೆಂಗೆ ಹಾಕೋದು ನೋಡು ಗೈಸ್. ನೋಡಿ ಎಲ್ಲ ಹೂವು ಎಲ್ಲ ಹಾಕಾಯ್ತು ಗಾಡಿಗಳಿಗೆ. ಇವಾಗ ನಮ್ಮ ಅಣ್ಣ ಹಾಕ್ತಾರ ಇದು ನೋಡಿ ಹೆಂಗೆ ಹಾಕ್ತಾವನೆ, ಒಳ್ಳೆ ನೀರು ದೋಸೆ ಹಾಕಲ್ವ ಹಂಗೆ ಹಾಕೊಂಡ್ ಬರ್ತಾವನೆ. ಅಣ್ಣ ಇವಾಗ ಫ್ರೀ ಇದ್ದೀರಣ್ಣ?
ಇರೋ, ಫಸ್ಟ್ ಕೆಲಸ ಮಾಡ.
ಇವತ್ತೇ ಜವಾಬ್ದಾರಿ ಎಲ್ಲ ನಮ್ಮ ಅಣ್ಣ, ನಮ್ಮ ಅಣ್ಣಂಗೆ ನೇಚರ್ ಕರೀತಿದೆ ಅಂತೆ, ಅದಕ್ಕೆ ಪಾಪ ಅರ್ಜೆಂಟ್ ಅರ್ಜೆಂಟ್.
ಏ ಏನ್ ಮಾತಾಡ್ತಾ ಇದೀಯೋ? ನೇಚರ್ ನನ್ಗೆ ಯಾವಾಗ್ಲೂ ಕರೆಯುತ್ತೆ.
ನಿನ್ನೆ ಕರಿತಿಲ್ವಾ ನೀ?
ಏ ನಾನು ನೇಚರಲ್ಲೇ ಹುಟ್ಟಿರೋ ಅನ್ಕೊಳೋ.
ವಾವ್, ನಾವೆಲ್ಲ ಇಲ್ಲ
ನಿಂಗೆ ಗೊತ್ತು, ಲಂಡನ್ ಒಂದ್ಸಲ ಬಂದು ನೋಡು, ಲಂಡನಲ್ಲಿ.
ಎಲ್ಲಿ ಗೈಸ್ ಇವಾಗ ಅವನು ಓಮ್ ಅಂತ ಬರೀತಾನೆ ನೋಡಿ, ಹೆಂಗೆ ಬರೀತಾನೆ, ಸಖತ್ತಾಗಿ ಬರೀತಾನೆ. ನಮ್ಮಣ್ಣ ಫಸ್ಟ್ ಟೈಮ್ ಈ ಕೆಲಸ ಎಲ್ಲ ನಾನು ನಮ್ಮಪ್ಪ ಮಾಡ್ತಿದ್ವಿ. ನಮ್ಮಣ್ಣ ಫಸ್ಟ್ ನೋಡಿ ನೀರು ದೋಸೆ ಹೆಂಗಾಗ್ತಾನೆ, ನೀರು ತೊಟ್ಟಿಕೊಂಡು ಹೋಗ್ತಾ ಇದ್ದದ್ರಿಂದ ಮಧ್ಯದಲ್ಲಿ ನೀರು ದೋಸೆ ಹಾಕ್ಬಿಟ್ಬಿಡ ಆಮೇಲೆ ಕಾರ್ ಮೇಲೆ.
ಅಣ್ಣ ಕೂತ್ಕೋ.
ಪಂಚ ಹುಷಾರು, ಪಂಚ ಹುಷಾರು.
ಬರೆಯಕ್ಕಾಗಲ್ಲ.
ಏನೋ ಮಧ್ಯದಲ್ಲಿ ಬರೀತಿದ್ಯಾ? ಓಹೋ, ಕಾಣಿಸ್ತಿಲ್ವೋ ಏನೋ ಅದು? ಡ್ರೈವರ್ಗೆ ಎರಡು ನಾಮ ಇಟ್ಟು
ನೀವು ಕೇಳಿದ ಮಧ್ಯದಲ್ಲಿ ಬರೀ ಅಂತ ಬರ್ದಿದ್ದೀನಿ.
ಮಧ್ಯದಲ್ಲಿ ಇಲ್ಲ ಅದು. ಓ, ಇದ್ಯಾವ್ದೋ ಗೆರೆ ಏನದು? ಲಕ್ಷ್ಮಣ್ ರೇಖೆನಾ?
ಹಂಗೆ ರೇಖೆ.
ಎಸ್, ಆಯ್ತು ಎಲ್ಲ. ಇವಾಗ ಇನ್ನು ಅರ್ಶಿನ ಕುಂಕುಮ ಹಚ್ಚು. ಅರ್ಶಿನ ಕುಂಕುಮ, ಹೌದು, ಅರ್ಶಿನ ಕುಂಕುಮ ಇಡಬೇಕು. ಮೇಲೆಲ್ಲ ಜಿಮ್ ಎಕ್ವಿಪ್ಮೆಂಟ್ಸ್ ಹಂಗೆ ಹೋಗ್ಬಿಡೋ ಚಂದನ್. ಅದಕ್ಕೆಲ್ಲ ಇಟ್ಬಿಟ್ಟು ನಮ್ಮಪ್ಪ ಬಂದಿದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡೋದು. ನೋಡಿ ಗೈಸ್, ತಿರ್ಗಾ ಅಳಿಸ್ತವನೆ. ಅದೇನೋ ಸೆಂಟರ್ ಬಂದ.
ಫಸ್ಟ್ ಪಂಚೆ ಕಟ್ಕೊಳ್ಳೋ, ಪಂಚೆ ಉದ್ರದದು ಒಂದು ಪಂಚೆ ಕಟ್ಕೊಳಕ್ ಬರಲ್ಲ, ಮಾತಾಡ್ತಾನೆ ಊರೆಲ್ಲ.
ನಾನು ವೆಲ್ಕ್ರ ಹಾಕಿ ಹಾಕಿ ಅಭ್ಯಾಸ ಗೈಸ್, ಇದು ಯಾವ್ದು ಹಾಕಕ್ ಬರಲ್ಲ ಗೈಸ್, ಬಿದ್ದೋಗ್ತೈತೆ ನೋಡಿ.
ಅದೇ ಅದಕ್ಕೆ ಹೇಳೋದು.
ಮಧ್ಯದಲ್ಲಿ ಓಂ ಬರೆಯೋ ಅಂದ್ರೆ ಇವಾಗ ಬರೀತೀರ, ಇವಾಗ ಅಳಿಸ್ತಾವ್ ನೋಡಿ. ಬರೀ ನೀನ್ ಮಧ್ಯದಲ್ಲಿ ಬರೆಯೋ ನೀಟಾಗಿ ನೋಡ್ತೀನಿ
ನೀನು ಹೋಗು ಸುಮ್ಮನೆ, ನಾನು ಬರೀತಿದ್ದೆ.
ಗೈಸ್. ಹಬ್ಬದ ದಿವಸನೂ ಬೈತಾನೆ ಗೈಸ್, ಮರ್ಯಾದೆ ಕೊಡಲ್ಲ.
ಭಾರಿ ರಾಣಾ ಪ್ರತಾಪ ಸಿಂಗು.
ರಾಣ ಪ್ರತಾಪ್ ಸಿಂಹ ಲೋ ಓಂ ಅಂತ ಬರೆಯೋ ನೀಟಾಗಿ ಮಧ್ಯದಲ್ಲಿ. ಇವಾಗ ಪಾತ್ರೆ ಬಿದ್ದು ನೀರು ದೋಸೆ ಆಗ್ಬೇಕಾ? ಹೆಂಗತ್ತಾವ್ ನೋಡು. ಓ ಓಂ ಕಾಣಿಸ್ತಿಲ್ಲ, ದೊಡ್ಡದಾಗೆ ಬರೆಯೋ. ಅದೇನದು ಲಕ್ಷ್ಮಣ್ ರೇಖೆ ಆಗ್ತಿದ್ಯಲ್ಲ?
ಇದು ಹಿಂದೂ ಸಂಪ್ರದಾಯದಲ್ಲಿ ಪಾರ್ವತಿ ಶಿವ ಅಂತ.
ಓ ಗೈಸ್ ನೋಡಿ ಗೈಸ್,
ಟೈಮ್ ಆಗಿದೆ, ಬನ್ರಿ.
ಸ್ವಲ್ಪ ಚಂದನ್ ಪಂಚೆ ಸ್ವಲ್ಪ ಕೆಳಗೆ ಬಿಡು ಚಂದನ್.
ಮಾಡ್ತಿದ್ರೆ ಇಟ್ಕೊಂಡ್ಬಂದು ಹಿಡಿಯೋ ಕಳಕ್ಕೆ
ಹೊಡ್ತ ಪಾಪಾ ಏನ್ ಪಾಪಾ, ಯುಗಾದಿ ಹಬ್ಬದ ಯುಗಾದಿ ಅಂತ ಇದ್ದೀನಿ ಆಯ್ತು.
ಮೂರುವರೆ ಆಗ್ಬಿಡ್ತು, ಬನ್ರಿ. ಹಾಯ್. ಆಯುಧ ಪೂಜೆಯ ಶುಭಾಶಯಗಳು.
ಹಾಂ ಹೇಳು, ಇಲ್ಲಿ ನೋಡ್ಕೊಂಡು ಹೇಳು, ಅಲ್ಲೆಲ್ಲ ನೋಡ್ಕೊಂಡು ಏನು ಮಾಡ್ತೀಯ? ಹಾಂ ಹೇಳು, ನನ್ನೆಲ್ಲ ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಆ ಆಯುಧ ಪೂಜೆಯ ಶುಭಾಶಯಗಳು.
ಹಾಂ ನಮಸ್ಕಾರ ಅನ್ನು.
ನಮಸ್ಕಾರ.
ನೋಡಿ ಗೈಸ್, ಎಲ್ಲ ನಾನೊಬ್ಬನೇ ನಿಂತ್ಕೊಂಡು ಮಾಡಿರೋದು. ನಮ್ಮಪ್ಪ ಇವಾಗ ಬಂದಿದ್ದು. ಪಾಪ ಏನಾದರೂ ಹೇಳ್ತೀಯ ನನ್ನ ಕೆಲಸಕ್ಕೆ?
ಆ ದೇವಸ್ಥಾನದ ಬಳಕಂಗಿಟ್ಟಪ್ಪ.
ಬಿಲ್ಡಪ್ ತಗೊಳಕ್ ಮಾತ್ರ ಸರಿ.
ಅಪ್ಪ ಹೇಳ್ ಪಾಪ, ನಾನು ಮಾಡಿರೋ ಕೆಲಸಕ್ಕೆ ಏನಾದರೂ ಸ್ವಲ್ಪ ಕ್ರೆಡಿಟ್ಸ್ ಕೊಡು.
ಸಾಧನಹಳ್ಳಿ ದಸರಾ.
ಅಲ್ಲ ಬಾಬಾ, ನಾನು ಕೆ ಇಷ್ಟು ಕೆಲಸ ಮಾಡಿದ್ದೀನಿ.
ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ.
ಸೂಪರಾ?
Super super.
ಎಲ್ಲ ನಾನೇ ನಿಂತ್ಕೊಂಡು ಮಾಡಿರೋದು ಗೈಸ್, ಯಾರು ಸಪೋರ್ಟ್ ಇಲ್ಲ, ನಾನೊಬ್ಬನೇ.
ಹಾಂ,
ಹೆಂಗಿದ್ದಾನೆ ಮಾರಿಮುತ್ತು?
ಹಂಸದ ಕೊಟ್ಟಲ್ಲ.
ಮಮ್ಮಿ ಆಯನಮ್ಮ
ಏನ್ ಮಾಡ್ತಾನೆ?
ಕಾಣಿಸ್ತಿಲ್ಲ ಮಕ್ಕ. ನಮಸ್ಕಾರ ಅನ್ನು.
ಓ, ಈಗ ನಯನಂದಲ್ಲೇನ
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬ್ಲಡ್ ಚೆಕಪ್ ಅಂತ ಹೋಗ್ತಾನೆ.
ಸ್ವಲ್ಪ ಓವರ್ ಮಾಡ್ತಾರೆ ಅಷ್ಟೇ.
ನಿಮ್ಮ ಅಕ್ಕನ ಕೇಳೋದು ಹೇಳ್ಬಿಟ್ಟು ಹಬ್ಬ ಆದ್ರೇನು.
ಕಳ್ಳ ಬಾ ಹಬ್ಬ ಅಮ್ಮ.
ಜನ
ಮನೇಲಿ ಮಾಡೋದು ನಾವು, ನೀವು ಬೀದಿಲಿ ಮಾಡೋದಾ?
ಆ ಬೀದಿಲಿ ಮಾಡೋದು.
ಹೌದಾ?
ಹಾಂ,
ನಾವು ಇನ್ನೂ ಬೀದಿಗೆ ಬಂದ
ಅವೇನು ಬೀದಿ ಒಳಗೆ ಗಾಡಿ ಗಾಡಿ ನಿಲ್ಲಿಸಿ ಪೂಜೆ ಮಾಡೋದು.
ಗಾಡಿ ನಿಲ್ಸ್ಬಿಡೋದು, ಮೇನ್ ಮೇನ್ ರೋಡ್ಗೆ ನಿಲ್ಸ್ಬಿಡೋದು ಗಾಡಿನ.
ಹಾಂ, ಅವಾಗ ಅಲ್ಲಿ ಮಾಡ್ತೀವಿ.
ಅಲ್ಲ, ಮನೆ ಒಳಗಡೆ ಜಾಗ ಇಲ್ವಲ್ಲ, ಅದಕ್ಕೆ ರೋಡಲ್ಲಿ ನಿಲ್ಸ್ಕೊಂಡು ಮಾಡ್ತಾರೆ.
ಸಖತ್. ಅದಕ್ಕೆ ನೀವು ರೋಡಲ್ಲಿ ಮಾಡ್ತೀರಾ. ನಮ್ಮ ಮನೆ ಮನೇಲಿ ಒಳಗೆ ಜಾಗ ಐತೆ,
ಎಲ್ಲೂ ಸಿ ಸಿಟಿಗಳಲ್ಲಿ ಎಲ್ಲೂ ಅಷ್ಟೇ ಬೀದಿಲಿ ಮಾಡ್ತಾರೆ.
ಪಾರ್ಕಿಂಗ್ ಇದ್ರೆ ಎಂತ
ಅದು ಸಿಟಿ.
ಇಲ್ಲ, ಪಾರ್ಕ್ ಪಾರ್ಕಿಂಗ್ ಇರೋ ಜಾಗದಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಮಾಡ್ತಾರೆ.
ತಾತ ಸಿಟಿಲಿ ಇದ್ದು ಇದ್ದು ತಾತಂಗೆ ಹಂಗೆ ಆಗಿರೋದು.
ಪಾರ್ಕಿಂಗ್ ಇಲ್ಲ ಅಂದ್ರೆ ದೇವಸ್ಥಾನ ಮುಂದೆ ತಗೊಂಡು ನಿಲ್ಸ್ಕೊಂಡು ಮಾಡ್ತಾರೆ.
ಅವು ಅವು ನಿನ್ನ ಸಣ್ಣ ದಿನ ಹುಟ್ಟಿಲ್ವೇ ನೀನು.
ಹಾ,
ದೇವಸ್ಥಾನ ತಾವು ಅಲ್ಲಿ ಮರದ ಗಾಡಿ
ಮರದ ಗಾಡಿ ತಗೊಂಡು ಎಲ್ಲ ತಗೊಂಡು ಗೊತ್ತಲ್ಲ ನಮ್ಗೂ, ಗಾಡಿಗಳೆಲ್ಲ ಊರೆಲ್ಲ ಗಾಡಿ ಓಡ್ಕೊಂಡೋಗಲ್ಲಿ.
ಒಂದು ಮರಿ ಒಂದು ಮರಿ ಕಡಿದು ತಗೊಬಿಟ್ಟು ಅಲ್ಲೇ ಕಡಿದ್ಬಿಟ್ಟು ದೇವಸ್ಥಾನ ತಾವು, ದೊಡ್ಡಮ್ಮ ದೇವಸ್ಥಾನ ತಾವು
ಹೌದು, ಮಾಡೋದು. ಮರದ ಗಾಡಿಗಳೆಲ್ಲ ಕಟ್ಕೊಂಡೋಗಿ ಅದಕ್ಕೆಲ್ಲ ಕಬ್ಬು.
ಆಯುಧ ಪೂಜೆಗೆ ನಾನ್ ವೆಜ್ ಮಾಡ್ತಾರಾ? ಆಯುಧ ಪೂಜೆಗೆ ನಾನ್ ವೆಜ್ ಮಾಡ್ತಾರಾ?
ಹ್ಮ್, ಹೌದು.
ಮರಿ ಮರಿ ತಗೊಂಡು ತಗೊಂಡು ಮರಿ ತಗೊಂಡು ಕಡಿಯೋವು.
ಇವಾಗ ಯಾರು ಹೊಡೆಯಲ್ಲ ಬಿಡು
ಹಸುಗ
ಹಸಿಗೆ ಹಾಕಿ ಗಾಡಿಗಳಿಗೆ.
ಗಾಡಿಗಳಿಗೆ.
ಗಾಡಿಗಳಿಗೆ ರಕ್ತ.
ಹಾಂ,
ಮೈಸೂರು
ನೋಡಿ ಗೈಸ್, ಈ ವಿಷಯ ಗೊತ್ತಿತ್ತಾ ಯಾರಿಗಾನ?
ಹ್ಞೂ, ಹೌದು ಕಣೋ, ಬರೀನೇ ಹೊಡಿತೈತ್ ಕಣೋ.
ಆಯುಧ ಪೂಜೆಗೆ ನಾನ್ ವೆಜ್ ಮಾಡ್ತಾರಂತೆ.
ಇನ್ನೇನು ಆಯ್ತಾ ಪೂಜೆ ಪೂಜೆ ಅದು ಐದಕ್ಕೆ ಹೊಡಿಯೋದು.
ರಕ್ತನ ಬಲಿ ಕೊಡ್ತಾ ಇದ್ರು, ಕೋಳಿ ಕೋಳಿ ಕುರಿ ಎಲ್ಲ
ಹಾ,
ವಾತಾವರಣ ಮಾಡ್ಕೊಂಡ್ಬಿಡುವ
ದಸರಾ ಅಲ್ವಾ? ದಸರಾಗೆ ಯಾರು ನಾನ್ ವೆಜ್ ತಿನ್ಬಾರ್ದು ಅಂತಾರೆ.
ದಸರಾ ಇನ್ನ ನಿಮ್ಮ ನಾಳೆ ನಾಳೆ ಇಲ್ಲ, ಇವತ್ತು ಮಾತ್ರ.
ನಾಳೆ ತಿನ್ನುವಂಗಿಲ್ಲ ನಾಳೆ.
ಬಲಿ ಕೊಡೋದೇ ಇದನ್ನ.
ಹಾಂ
ಆಯುಧ ಪೂಜೆಗೆ ಇವತ್ತು
ಹಾ,
ಹಾಂ ಹಾಂ,
ತಿಳ್ಕೊಂಡಿದ್ದೀರಾ?
ತಿಳ್ಕೊಂಡಿದ್ರ ಮಾಡ್ತಾ ಇದೀವಿ ನಮ್ಮೂರಲ್ಲೇ.
ನಾಳೆ ನಾಳೆ ವಾತ ತಗೊಂಡು ಕೇಳತ್ತೆ.
ನಾವೇ ಇಲ್ಲಿ ಮಾಡ್ತಾ ಇದ್ವಲ್ಲ.
ಹಾಲು ಬಂತು ಗೈಸ್. ಮಮ್ಮಿ ಹಾಲು ಮಾಡ್ಬೇಕಾ?
ಹಿಂಗಡಿದ ಬರ, ಹಿಂಗೆ ಹಿಂಗಡಿ, ಹಿಂಗ್ ಬರ ಹಿಂಗೆ.
ಒಂದು ರೋಡ್ ಸುತ್ತಾಂಗನು ಹಂಗೆ ಹಂಗೆ
ಕೊಂಚ ಬಿದ್ದೋಯ್ತು.
ಮಾತಾಡಬೇಡ, ನಮ್ಮ ಬಾಯ್ ಬಿಡು.
ಹುಡ್ದಾರಕ್ಕೆ ಸಿಗಿಸ್ರಿ.
ಸ್ವಲ್ಪ ಉಂಡೆ ಮಾಡಿ ಸಿಕ್ಕಾಕು.
ಹಾ,
ಸಾಕು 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 ಬಿಡು, ಸಾಕು ಬಿಡು.
ಓ ಬಿಚ್ಚ ಚಡ್ಡಿ ಹಾಕಿದ್ಯಾ ನೀನು?
ಹ್ಮ್,
ಬರ ಬರೋ
ಹಂಗೆ ಕರೆಕ್ಟಾಗಿ ಉದುರ್ಬೇಕು
ಇಲ್ಲ, ಪೂಜೆ ಮಾಡ್ಬಿಟ್ರಾ?
ಹೊಡಿತಿದ್ದಂಗೆ.
ಇನ್ನೊಂದ್ರಂಡ
ಮೂ ಒಂದ್ ಸಾಕು.
ಸಾಕು.
ತೆಗಿ ತೆಗಿ ಮ್ಯಾಲ್ಗಡೆ.
ಬೆಳೆ ಐದು ಐದು ಸುಮ್ಮನೆ ನಾನು ಅಡ್ಕೆ ಅಡ್ಕೈಲಿ. ಹಾಂ
ಹಾ,
ಹ್ಞೂ ಹ್ಞೂ.
ಹಾ.
ನೀವು ಹೊಗೆ ತಗೋ.
ಅದೇ.
ಗೈಸ್, ಒಂದು ವರ್ಷ ಆಯ್ತಲ್ಲ, ಮರ್ತೋಗಿದ್ದೀನಿ ಸ್ವಲ್ಪ ಎಲ್ಲ. ಇಲ್ಲ ಅಂದ್ರೆ ಮರ್ತೋಗಿದ್ದೀನಿ.
ಇನ್ನೊಂದು
ತಿನ್ನೋದು ಮರ್ತಿಲ್ವಲ್ಲ.
ಹ್ಞೂ, ಮೇಲೆ ಕೆಳಗೆ ಇದು ಮಾಡು ನಿಧಾನಕ್ಕೆ. ಹಾಂ,
ಜೋರ ಹೊಡಿ.
Very good.
Guys ನೋಡಿ, ದೃಷ್ಟಿ ಎಲ್ಲ ತೆಗ್ದು ಎಲ್ಲ ಆಯ್ತು. ಅಂಕಲ್ ಖುಷಿ ಆಗೋದ್ರು.
ಖುಷಿಯಾಗಿರು.
ಖುಷಿನಾ? ಕರೆಕ್ಟಾಗಿ ಹೊಡ್ನಾ?
ಹಂಗೆ ಮೇಡಮ್ ಕೆಲಸ ಸುಮ್ಮನೆ ಡುಪ್ಲಿಕೇಟ್ ಮಾ ಅದಕ್ಕೆ ಕರೆಕ್ಟಾಗಿ ದೇವ್ರ ಪೂಜೆ ಮಾಡಿದೆ ಅಂತ ಲೆಕ್ಕ.
ಓನೇ. ಹೌದು, ನಾರೆಲ್ಲ ಕ್ಲೀನಾಗಿ ಕಿತ್ತಿ ಮಡಿಕೊಂಡಿದ್ದು.
ಮುಖ ಮಗನೇ ಮೈ ನಂಬಿಕೊಳ್ಳಿ, ನಾನು ಮುಖ ಇಲ್ಲ ಇಟ್ಕೊಳ್ಳಿ.
ಕಡಲೆಪುರಿ ಇಟ್ಕೊ.
ಬ್ಯಾಗ್ ಕವರ್ ಕವರ್ ಕವರ್
ಅಯ್ಯೋ, ಕಾಯೆಲ್ಲ ಬಿಟ್ಬಿಡ್ತು. ಈ ತಾತ ನಡುಕ್ತತೆ, ಅದ್ರಲ್ಲೂ ಕಾಯಿ ಎತ್ಕೊಂಡೈತೆ ನೋಡು.
ಸ್ಟಾರ್ಟ್ ಮಾಡಬೇಕು. ಹಾಂ.
ಗಾಡಿ ಸ್ಟಾರ್ಟ್ ಮಾಡು. ಹಿಂಗೆ ರೈಟ್ ಹೋಗಿ.
ಇದಾಗಿತ್ತು ನಮ್ಮ ಮನೆ ಪೂಜೆ. ಇಷ್ಟು ಪೂಜೆ ಮಾಡಿ ಇವಾಗ ಒಳಗೋಗಿ ಸಿಹಿ ಪೂರಿ ಎಲ್ಲ ಸ್ವೀಕರಿಸುವ ಬನ್ನಿ. ನಮ್ಮಮ್ಮ ಏನು ನಾಷ್ಟ ಮಾಡಿದ್ದಾರೆ ಕೇಳೋಣ ಬನ್ನಿ. ಹ್ಞೂ,
ನೀನು ಬುಕ್ಸ್ ಇಟ್ಕೋ, ಪೂಜೆ ಮಾಡ್ಕೊ.
ಇವತ್ತು ಸರಸ್ವತಿ ಪೂಜೆನಾ ಮಮ್ಮಿ?
ಎಲ್ಲ ಮೊನ್ನೆ ಮೊನ್ನೆನೇ ಆಗೋಯ್ತು.
ಮಾ, ನಾಷ್ಟ ಏನು ಮಾಡ್ತಿದ್ಯಾ ಸ್ಪೆಷಲ್ ಆಗಿ ಇವತ್ತು?
ಬಿಸಿ ಬಿಸಿ ಪಲಾವ್ ಮಾಡ್ತೀನಿ.
ಬಿಸಿ ಬಿಸಿ ಪಲಾವಾ?
ಹ್ಞೂ,
ಅದ್ಯಾವ್ದದು ಬಿಸಿ ಬಿಸಿ ಪಲಾವ್?
ಇದೇ ಬಿಸಿ ಬಿಸಿ ಪಲಾವ್ ಅಂತ.
ಯಾಕೆ ಒಳಗೋಗ್ತಾ ಇದೆಯಾ?
ಹ್ಞೂ,
ಯಾಕೆ ಒಳಗೋಗ್ತಾ ಇದೆಯಾ?
ಒಳಗಡೆ ಕೂತ್ಕೊಂಡ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ.
ಇವತ್ತು ಬಿಸಿ ಬಿಸಿ ಪಲಾವ್ ಮಾಡ್ತಾರಂತೆ ಇವತ್ತು, ವೆಜಿಟೇಬಲ್ ಪಲಾವ್. ನೋಡೋಣ, ಮಾಡಲಿ, ತಿನ್ನೋಣ. ಗಾಯ್ಸ್ ನೋಡಿ, ಇದೇ ದಸರಾ ಹಬ್ಬಕ್ಕೆ ಸ್ಪೆಷಲ್ ನಮ್ಮಮ್ಮ ಮಾಡಿರೋ ನಾಷ್ಟ. ಏನಂದರೆ ವೆಜಿಟೇಬಲ್ ಪಲಾವ್. ವೆಜಿಟೇಬಲ್ ಕಮ್ಮಿ ಇದೆ, ಆದರೆ ಸುಮ್ಮನೆ ಅಂದೆ ಗೈಸ್, ಜಾಸ್ತಿ ಇದೆ. ಹಿಂಗೆ ಮೊಸರು ಬಜ್ಜಿ ಜೊತೆ ಹಿಂಗೆ ಕಲ್ಸ್ಕೊಂಡು ಬಿಸಿ ಬಿಸಿ ಅನ್ನ ಗಡ. ಹ್ಞೂ, ಅಪರೂಪಕ್ಕೆ ವೆಜ್ ಪಲಾವ್ ಚೆನ್ನಾಗಿ ಮಾಡೋರು ನಮ್ಮಮ್ಮ. ಗೈಸ್, ಇದಾಗಿದ್ದು ನಮ್ಮ ಮನೆಯ ಆಯುಧ ಪೂಜೆ ಮತ್ತು ದಸರಾ ಹಬ್ಬ.
ಅಪ್ರೂಪಕ್ಕೆ
ನಿಮ್ಮ ಮನೆಯಲ್ಲಿ ಹೇಗೆ ಹೇಗೆ ಆಚರಿಸಿದ್ದೀರಾ ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ನಾವು ತಿಳಿತೀವಿ.
ಬೋನಸ್ ಕೊಟ್ರು, ನಾನೇ ಕೊಡು.
ಬೋನಸ್ ಕೊಡಿ ನಮಗೆಲ್ಲರು. ನಿನಗ ಏನು ಬೋನಸ್ಸು
ಹಾಂ, ದಸರಾ ಹಬ್ಬಕ್ಕೆ ಬೋನಸ್ ಕೊಡು.
ಪಾಪ? ಕೊಟ್ಬಿಡು ಪಾಪ. ನಮ್ಮ ಅಪ್ಪಂಗೆ ಹೇಳಿದ್ದೀನಿ ಕೊಡುತ್ತೆ, ನಾವು ಈಸ್ಕೊತೀವಿ. ಸಿ ಗಾಯ್ಸ್, ನನ್ನದು ವಿಡಿಯೋ. ಬಾಯ್ ಬಾಯ್.